ಬಾಗಲಕೋಟೆಯಲ್ಲಿ ಬೆಳಗಿನಿಂದ ಬಸ್ ಸಂಚಾರ ಸ್ಥಗಿತಗೊಂಡಿದೆ. ಕಾರ್ಯಾಚರಣೆಗೆ ಇಳಿಯದೆ ನಿಲ್ದಾಣದಲ್ಲೇ ನಿಂತಿದ್ದಾವೆ ಬಸ್ಗಳು. ಮುಷ್ಕರ ಹಿನ್ನೆಲೆ ನಿಲ್ದಾಣದ ಸುತ್ತ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಕೂಡ ನೀಡಲಾಗಿದೆ. ಯಾವುದೇ ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಬಸ್ ಸಂಚಾರ ಇರದೇ ಇದ್ರೂ ಕೂಡ ನಿಲ್ದಾಣಕ್ಕೆ ಪ್ರಯಾಣಿಕರು ಬರ್ತಾ ಇದ್ದಾರೆ. ಇನ್ನು ಮುಂಜಾಗ್ರತೆ ಹಿನ್ನೆಲೆ ನಿಲ್ದಾಣದ ಸುತ್ತಮುತ್ತ 1 ಕಿಲೋಮೀಟರ್ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಬೆಳಗಿನಿಂದ ಬಸ್ ಸಂಚಾರ ಸ್ಥಗಿತಗೊಂಡಿದೆ. ಕಾರ್ಯಾಚರಣೆಗೆ ಇಳಿಯದೆ ನಿಲ್ದಾಣದಲ್ಲೇ ನಿಂತಿದ್ದಾವೆ ಬಸ್ಗಳು. ಮುಷ್ಕರ ಹಿನ್ನೆಲೆಯಲ್ಲಿ ನಿಲ್ದಾಣದ ಸುತ್ತ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಕೂಡ ನೀಡಲಾಗ್ತಾ ಇದೆ. ಇನ್ನು ಬಸ್ ಸಂಚಾರ ಇರದೇ ಇದ್ರೂ ಕೂಡ ನಿಲ್ದಾಣಕ್ಕೆ ಪಾಪ ಪ್ರಯಾಣಿಕರು ಬರ್ತಿದ್ದಾರೆ. ಯಾವುದೇ ಬಸ್ ಸಂಚಾರ ಇಲ್ಲದೆ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಇನ್ನು ಮುಂಜಾಗ್ರತೆ ಹಿನ್ನೆಲೆ ನಿಲ್ದಾಣದ ಸುತ್ತಮುತ್ತ 1 ಕಿಲೋಮೀಟರ್ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಲಾಗಿದೆ. ಇನ್ನು ರಾತ್ರಿ ಮಂಗಳೂರಿನಿಂದ ಒಂದು ಬಸ್ ಬಂದಿದೆ. ಇನ್ನು ಈ ಬಸ್ ಮಾತ್ರ ಬೀಳಗಿ ಕಡೆಗೆ ಪ್ರಯಾಣವನ್ನ ಮಾಡುತ್ತೆ. ಇದು ಬಾಗಲಕೋಟೆಯ ಕೇಂದ್ರ ಬಸ್ ನಿಲ್ದಾಣ ಇದು. ಈ ಒಂದು ಬಸ್ ರಾತ್ರಿ ಮಂಗಳೂರಿನಿಂದ ಬಂದಿರುವಂಥದ್ದು. ಈ ಬಸ್ ಬೆಳಿಗ್ಗೆ ಬೀಳಗಿ ಕಡೆಗೆ ಪ್ರಯಾಣವನ್ನ ಮಾಡಿದೆ. ಇದನ್ನ ಬಿಟ್ಟರೆ ಇನ್ನು ಯಾವುದೇ ಬಸ್ ಸಂಚಾರ ಈ ಒಂದು ಭಾಗದಲ್ಲಿ ಇಲ್ಲ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಸೋಮಶೇಖರ್ ಒಂದು ವಾಕ್ ಥ್ರೂ ನಡೆಸಿದ್ದಾರೆ, ನೋಡ್ಕೊಂಡು ಬನ್ನಿ.
ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಆಗ್ರಹಿಸಿ ಸಾರಿಗೆ ನೌಕರರು ನೀಡಿರುವ ಅನಿರ್ದಿಷ್ಟಾವಧಿ ಮುಷ್ಕರದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ನಗರದಲ್ಲಿ ಸಾರಿಗೆ ಸಂಸ್ಥೆಯ ಬಸ್ಗಳು ಸಂಚಾರವನ್ನ ಮಾಡಲಾರದೆ ಸ್ಥಗಿತಗೊಂಡಿರುವಂತದ್ದು. ಹೀಗಾಗಿ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲಾಡಳಿತದ ಮಾರ್ಗದರ್ಶನದಲ್ಲಿ ಖಾಸಗಿ ವಾಹನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾವು ನಮ್ಮ ಎಡಭಾಗದಲ್ಲಿ ತೋರಿಸ್ತಾ ಇದ್ದೇವೆ, ಖಾಸಗಿ ವಾಹನಗಳು ಕೂಡ ಬಸ್ ನಿಲ್ದಾಣಕ್ಕೆ ಆಗಮಿಸಿರುವಂತದ್ದು. ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಇಲ್ಲಿ ಅವುಗಳನ್ನು ನಿಯೋಜಿಸಲಾಗಿರುವಂತದ್ದು. ಅವುಗಳು ತೆರಳುವಂತಹ ಜಾಗಗಳಿಗೆ, ಊರುಗಳಿಗೆ ತೆರಳುವುದಕ್ಕಾಗಿ ಇಲ್ಲಿ ಅವುಗಳಿಗೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇನ್ನು ಈ ಭಾಗದಲ್ಲಿ ನೋಡ್ತಾ ಇರಬಹುದು, ಬಸ್ಗಳು ಕೂಡ ಸಂಚಾರ ಮಾಡಲಾರದೆ ಸ್ಥಗಿತಗೊಂಡಿರುವಂತದ್ದು. ಜೊತೆಗೆ ಜಿಲ್ಲಾಡಳಿತದ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಲಾರದಂತೆ ಕೆಲವು ಬಸ್ಗಳ ವ್ಯವಸ್ಥೆಯನ್ನ ಪೊಲೀಸ್ ಬಂದೋಬಸ್ತ್ ಅಡಿಯಲ್ಲಿ ಮಾಡಲಾಗಿದೆ. RTO ಅಧಿಕಾರಿಗಳು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡು ಇಲ್ಲಿ ಪ್ರಯಾಣಿಕರಿಗೆ ಅನುಕೂಲವನ್ನ ಕಲ್ಪಿಸುವುದಕ್ಕಾಗಿ ಖಾಸಗಿ ವಾಹನಗಳ ವ್ಯವಸ್ಥೆಯನ್ನ ಮಾಡುವಂತದ್ದು. ಬಾಗಲಕೋಟೆಯ RTO Jagadishwarappa ಅವರು ಈಗ ನಮ್ಮ ಜೊತೆಗಿದ್ದಾರೆ. ಅವರು ತೆಗೆದುಕೊಂಡಿರುವಂತಹ ಮುನ್ನೆಚ್ಚರಿಕೆ ಕ್ರಮಗಳು ಏನು ಅನ್ನೋದ್ರ ಬಗ್ಗೆ ಅವ್ರ ಜೊತೆ ಮಾತನಾಡೋಣ. ಸರ್, ಸದ್ಯಕ್ಕೆ ಸಾರಿಗೆ ನೌಕರರ ಮುಷ್ಕರ ಆರಂಭ ಆಗಿದೆ. ಈಗ ಆಸ್ RTO ಅಧಿಕಾರಿ ತಾವೊಂದಿಷ್ಟು ಕ್ರಮಗಳನ್ನು ತೆಗೆದುಕೊಂಡ್ರೆ ಜಿಲ್ಲಾಡಳಿತದ ಮಾರ್ಗದರ್ಶನರಿಗೆ ಏನೇನ್ ಮಾಡಿದ್ರಿ ಸರ್?
ನಾವು ನಿನ್ನೆ ಎಲ್ಲ ಮೀಟಿಂಗ್ ಮಾಡಿ ಕ್ರೂಸರ್ ಅಸೋಸಿಯೇಷನ್ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಮತ್ತು ಟಮ್ ಟಮ್ ಇದು ಆಟೋ ರಿಕ್ಷಾ ಅಸೋಸಿಯೇಷನ್ ಲೀಡರ್ಸ್ ಎಲ್ಲ ಕರೆದು ನಿನ್ನೆ ಮೀಟಿಂಗ್ ಮಾಡಿ ಅವರಿಗೆಲ್ಲ ಈ ತರ ನಾಳೆ ಸ್ಟ್ರೈಕ್ ಇರೋದ್ರಿಂದ ನೀವೆಲ್ಲ ಸಹಕಾರ ನೀಡ್ಬೇಕಂತ ಹೇಳಿದಾಗ ಅವರು ಇಲ್ಲ, ಅವಶ್ಯಕವಾಗಿ ನಾವು ಸಹಕಾರ ನೀಡ್ತೀವಿ ಅಂತ. ಅದೇ ಪ್ರಕಾರ ಇವತ್ತು ಬಂದು ಎಲ್ಲ ಗಾಡಿಗಳು ತಾವು ನೋಡ್ದಂಗೆ ಎಲ್ಲ ನಿಲ್ಸಿದ್ದಾರೆ. ಅದೇ ತರ ಜನನು ಹತ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ Bagalkot, Navanagar, Badami, Ilkal, Hungund, Bilagi ಎಲ್ಲ ತಾಲೂಕಿಗೂ ನಾವು ವ್ಯವಸ್ಥೆ ಮಾಡಿದ್ವಿ. ಸುಮಾರು ಒಂದು 40 ಗಾಡಿ ಕೊಟ್ಟಿದ್ದೀವಿ ಆಲ್ರೆಡಿ. ಇನ್ನೂ ಅವಶ್ಯಕತೆ ಇದ್ರೆ ಇನ್ನೂ ಕೊಡ್ತೀವಿ. ಆಮೇಲೆ ಅವರಿಗೆ ನಾವು ಈ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಯಾವುದೇ ಥರ ಹೆಚ್ಚಿನ ದರ ತಗೊಳಂಗಿಲ್ಲ, ಯಾವುದೇ ಥರ ಮಿಸ್ಯೂಸ್ ಮಾಡ್ಕೊಳಂಗಿಲ್ಲ, ಸಹಕಾರದಿಂದ ನಡ್ಕೋಬೇಕಂತ ಹೇಳ್ತೇವೆ. ಆ ಥರ ಏನಾದ್ರು ಕಂಡು ಬಂದ್ರೆ ನಾವು ಕ್ರಮ ಜರುಗಿಸ್ತೀವಿ.
ಸದ್ಯಕ್ಕೆ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಲಾರದಂತೆ ಜಿಲ್ಲಾಡಳಿತದ ಒಂದು ಮಾರ್ಗದರ್ಶನದಲ್ಲಿ RTO ಅಧಿಕಾರಿಗಳು ಅಗತ್ಯ ಕ್ರಮಗಳನ್ನ ತೆಗೆದುಕೊಂಡಿದ್ದೇವೆ. ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಬಾಗಲಕೋಟೆ ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ ಬಾಗಲಕೋಟೆ ನಗರದ RTO Jagadishwarappa ಅವರು ಹೇಳ್ತಾ ಇರುವಂತದ್ದು. Somashekar Pujar, Zee News Kannada, Bagalkot.